ಅಕ್ಟೋಬರ್ 6ರಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR ಗವಾಯಿರವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಅವರು ಶೂ ಎಸೆತಕ್ಕೆ ಸಂಬಂಧಪಟ್ಟಂತೆ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣ ಇಂದು ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿತು. ಹೊನ್ನೇನಹಳ್ಳಿ ರಸ್ತೆಯ ಸಂತೆಬೀದಿಯಿಂದ ತಮಟೆ ವಾದ್ಯದೊಂದಿಗೆ ಹೊರಟ ಮೆರವಣಿಗೆ ನಾಡ ಕಚೇರಿಯವರೆಗೆ ತಲುಪಿ ಇದರ ನಡುವೆ ಅಂಬೇಡ್ಕರ್ ವೃತ್ತದಲ್ಲಿರುವ ಪ್ರತಿಮೆಗೆ ಹೂವಿನ ಹಾರ ಅರ್ಪಿಸಿತು. ಮೆರವಣಿಗೆಯುದ್ದಕ್ಕೂ ಪ್ರತಿಭಟನಾಕಾರರು ರಾಕೇಶ್ ಕಿಶೋರ್ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅವರನ್ನು ಬಂಧಿಸಿ ಗಡೀಪಾರು ಮಾಡಬೇಕೆಂದು ಆಗ್ರಹಿಸಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಇಂಥ ಒಂದು ಎಲ್ಲ ಜನರು ಒಪ್ಕೊಂಡಿರೋ ಈ ಸಂವಿಧಾನವನ್ನ, ಈ ನ್ಯಾಯಪೀಠವನ್ನ ಅಘೋರವಾಗಿ ಮನುವಾದಿ
ಆದಂತಹ ಗವಾಯಿಗಳ ಮೇಲೆ ಶೂವನ್ನು ಎಸೆಯಲು ಪ್ರಯತ್ನಿಸಿದಂತಹ ವಕೀಲನ ವಿರುದ್ಧ ಏನಿವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಸುಮಾರು ಸಂತೆ ಮೈದಾನ ಹಳ್ಳಿ ಮರ್ತ ಇಂದ ಬಂದು ಇಲ್ಲಿ ಬಾಬಾ ಸಾಹೇಬರಿಗೆ ಪುಷ್ಪಾರ್ಚನೆ ಪುಷ್ಪಮಾಲೆಯನ್ನು ಹಾಕೋದ್ರ ಮುಖಾಂತರ ನಾಡ ಕಚೇರಿ ತೆರಳಿ ಅಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಖಂಡರುಗಳು ಮಾತಾಡ್ತಾರೆ. ನಾವು ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇವತ್ತು, ನಾವು ಯಾಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನೋದನ್ನ ಮುಖಂಡರುಗಳು ಮಾತಾಡ್ತಾರೆ, ವಕೀಲರುಗಳು ಮಾತಾಡ್ತಾರೆ.
ಇದರಲ್ಲಿ ಶಾಸಕಾಂಗ ಪ್ರಮುಖ ಅಂಶ ವಹಿಸಿದ್ರೆ ಅದನ್ನು ಕಂಟ್ರೋಲ್ ಮಾಡುವಂಥ ಪ್ರಮುಖ ಅಂಗ ಇವತ್ತು ನ್ಯಾಯಾಂಗ. ಈ ನ್ಯಾಯಾಂಗ ಇಲ್ಲ ಅಂತಂದರೆ ಈ ದೇಶದ ಯಾವುದೇ ಜನಸಾಮಾನ್ಯರಿಗೂ ನ್ಯಾಯ ಸಿಗ್ತಿರ್ಲಿಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಸ್ಕೊಡಿದ್ದಾರೆ. ಈ ನ್ಯಾಯಾಂಗದಲ್ಲಿ ಒಬ್ಬ ದಲಿತ ನ್ಯಾಯಮೂರ್ತಿ ಕೂತಿದ್ದಾರೆ ಅನ್ನೋ ಕಾರಣಕ್ಕೂ ಸಹಿಸಿದಂಥ ಮನುವಾದಿಗಳು ಒಬ್ಬ ದಲಿತ ಸಮುದಾಯದವ್ರನ್ನೇ ಎತ್ಕಟ್ಟಿ ಸನಾತನಿಗಳಿಗೆ ಪರವಾಗಿ ಕಾಯ್ದೆಯನ್ನು ಕಾನೂನನ್ನು ಮಾಡಿಲ್ಲ, ಆದೇಶವನ್ನು ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಬ್ಬ ಮುಖ್ಯ ನ್ಯಾಯಮೂರ್ತಿ Z+ ಭದ್ರತೆ ಇರ್ತದೆ. ಪ್ರಧಾನಮಂತ್ರಿಗೆ ಎಷ್ಟು Z+ ಭದ್ರತೆ ಇದೆ.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಆಟೋ ಶಿವಣ್ಣ, ಕಂಚಿನಕೋಟೆ ಮೂರ್ತಿ, ಕ್ಯಾತನಹಳ್ಳಿ ಮಂಜು, ಮನು, ಸಿ ನಂಜುಂಡಪ್ಪ, ಚಿರಂಜೀವಿ, ಪುಟ್ಟರಾಜು, ಗಂಗಣ್ಣ, ಸುರೇಶ್, ಶಿವು, ಕೆಂಪಣ್ಣ, ಮಂಡ್ಯ ಗೀತಾ, ಬಿದರಕೆರೆ ಪಾಪಣ್ಣ ಸೇರಿದಂತೆ ನೂರಾರು ಮುಖಂಡರು ಭಾಗವಹಿಸಿದ್ದರು.